Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ತಪ್ಪದೇ ಈ ಒಂದು ಚಾನಲ್ನ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಾವು ಇದೇ ರೀತಿ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ನೀವು ನಾಲ್ಕನೇ ತರಗತಿಗೆ, ಐದನೇ ತರಗತಿಗೆ, ಆರನೇ ತರಗತಿಗೆ ಹೋದ್ರೂ ನಾವು ಎಲ್ಲ ವಿಡಿಯೋಗಳನ್ನ ಹಾಕಿದ್ದೇವೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವಿವತ್ತು ನೋಡೋಣ ನಾಲ್ಕನೇ ತರಗತಿಯ ಪಾಠ ಮೂರು, ವೀರಮಾತೆ ಜೀಜಾಬಾಯಿ, ಕಲಿಕೆಗೆ ದಾರಿ. ಶಿಕ್ಷಕರ ಸಹಾಯದಿಂದ ಈ ವಾರ ಈ ವೀರಮಾತೆಯರ ಬಗ್ಗೆ ತಿಳಿಯಿರಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಚನ್ನಭೈರವಾದೇವಿ, ಬೆಳವಡಿ ಮಲ್ಲಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಕೆಳದಿ ಚೆನ್ನಮ್ಮ ಇದ್ದಾರೆ. ಅದೇ ರೀತಿ ಇದು ಪಾಠ. ಈ ಪಾಠದ ಒಂದು ಪ್ರಶ್ನೋತ್ತರಗಳನ್ನ ನಾವಿವತ್ತು ನೋಡೋಣ. ಸಂಪೂರ್ಣವಾದ ಪಾಠದ ಪ್ರಶ್ನೋತ್ತರಗಳನ್ನೆಲ್ಲ ನೋಡೋಣ. ಅದೇ ರೀತಿ ಪದಗಳ ಅರ್ಥ ಕೂಡ ಇದೆ ಇಲ್ಲಿ. ಪದಗಳ ಅರ್ಥ ಇವತ್ತು ನೀವೇ ನೋಡಿರಿ. ಪ್ರಮಾಣ, ನಮಸ್ಕಾರ, ವಂದನೆ, ನಮ್ರತೆ, ಈ ರೀತಿ ಅದು ಇದೆ. ಅದಾದ್ಮೇಲೆ ಇನ್ನು ಟಿಪ್ಪಣಿ ನೋಡೋಣ. ವಿಜಯೋತ್ಸವ, ಗೆಲುವು ಸಿಕ್ಕಾದಾಗ ಆಚರಿಸುವ ಸಂತೋಷ ಸಮಾರಂಭ. ಸಾಮ್ರಾಜ್ಯ, ಸಾರ್ವಭೌಮ ಅಧಿಕಾರವುಳ್ಳ ರಾಷ್ಟ್ರ, ಚಕ್ರಾಧಿಪತ್ಯ. ಪಟ್ಟಾಭಿಷೇಕ, ರಾಜನಾಗುವವನ ವಿದ್ಯುಕ್ತವಾಗಿ ಪವಿತ್ರ ಜಲಗಳಿಂದ ಅಭಿಷೇಕ ಮಾಡುವಿಕೆ ಮಾಡುವಿಕೆ ಅದನ್ನ ಪಟ್ಟ ಕಟ್ಟುವಿಕೆ ಅಂತ ಹೇಳ್ತಾರೆ. ಆಯ್ತಾ? ಅದಾದ್ಮೇಲೆ ಇನ್ನು ಅಭ್ಯಾಸ ಬಂತು ನೋಡಿ. ಅ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು, ತಾಯಿ ಮಗನು ತಾಯಿಗೆ ಮಗನು ಏನೆಂದು ಕೇಳಿದನು? ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ತಾಯಿಗೆ ಮಗನು ಕೇಳಿದನು ಹೇಳಿದ ಕೇಳಿದನು. ಅದೇ ರೀತಿ ಎರಡು, ಕೊಂಡಾನ ದುರ್ಗವು ಯಾರ ವಶದಲ್ಲಿತ್ತು? ಕೊಂಡಾನ ದುರ್ಗವು ಮೊಘಲರ ವಶದಲ್ಲಿತ್ತು. ಇನ್ನು ಮೂರನೆಯ ಪ್ರಶ್ನೆ ಏನಿದೆ? ಜೀಜಾಬಾಯಿಯ ತಂದೆಯ ಹೆಸರೇನು? ಜೀಜಾಬಾಯಿಯ ತಂದೆಯ ಹೆಸರು ಲಖೋಜಿ ಜಾಧವ್ರಾವ್. ಆಯ್ತಾ? ಅದಾದ್ಮೇಲೆ ಇನ್ನು ನಾಲ್ಕನೆಯದು, ಶಿವಾಜಿಯ ಗುರುವಿನ ಹೆಸರೇನು? ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ್. ಆಯ್ತಾ? ದಾದಾಜಿ ಕೊಂಡದೇವ್ ಅಂತ ಅವರ ಗುರುವಿನ ಹೆಸರು ಇತ್ತು. ಆ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. ಒಂದು, ಛತ್ರಪತಿ ಶಿವಾಜಿ ತಾಯಿ ಹೆಸರು ಜೀಜಾಬಾಯಿ. ಎರಡು, ಜೀಜಾಬಾಯಿ ಶಹಾಜಿ ಎಂಬುವವನನ್ನು ವಿವಾಹವಾದಳು. ಅದೇ ರೀತಿ ಮೂರನೆಯ ಪ್ರಶ್ನೆ, ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ ಮತ್ತು ಮಹಾಭಾರತ ಕಥೆಗಳನ್ನು ಹೇಳುತ್ತಿದ್ದಳು. ನಾಲ್ಕನೆಯ ಪ್ರಶ್ನೆ, ಶಿವಾಜಿ ಪಟ್ಟಾಭಿಷೇಕವು ರಾಯಗಢದಲ್ಲಿ ನಡೆಯಿತು. ಅದೇ ರೀತಿಯನ್ನು ಈ ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಧೈರ್ಯ ಅಧೈರ್ಯ, ಜಯ ಅಜಯ, ಗೌರವ ಅಗೌರವ, ನೀತಿ ಅನೀತಿ.
ಅದೇ ರೀತಿ ಇನ್ನು ಈ ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಸಾಗರ ಸಮುದ್ರ ಕಡಲು, ಪುತ್ರ ಮಗ ಕುಮಾರ, ರಾಜ ಅರಸ ದೊರೆ, ಯುದ್ಧ ಕಾಳಗ ಕದನ. ಅದಾದ್ಮೇಲೆ ಇನ್ನು ಉ ಏನಿದೆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಬಹುಮಾನ, ಓಟದ ಸ್ಪರ್ಧೆಯಲ್ಲಿ ನನಗೆ ಮೊದಲ ಬಹುಮಾನ ಸಿಕ್ಕಿತು. ಉದ್ಯೋಗ, ಒಳ್ಳೆಯ ಅಂಕ ಪಡೆದರೆ ಒಳ್ಳೆಯ ಉದ್ಯೋಗ ಸಿಗುತ್ತದೆ. ಗುಲಾಮಗಿರಿ, ಗುಲಾಮಗಿರಿ ಮಾಡುವುದು ಒಳ್ಳೆಯದಲ್ಲ. ವೈಭವ, ಮೈಸೂರು ದಸರಾ ವೈಭವದಿಂದ ಕೂಡಿರುತ್ತದೆ. ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ಪಡೆಯಬೇಕು. ಅದೇ ರೀತಿ ಇನ್ನು ಉ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಒಂದು, ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು ಹೇಳಿದರು? ಶಿವಾಜಿ ಹೇಳಿದನು. ಯಾರಿಗೆ ಹೇಳಿದನು? ತಾಯಿ ಜೀಜಾಬಾಯಿಗೆ ಹೇಳಿದನು. ಎರಡನೆಯದು, ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು? ಜೀಜಾಬಾಯಿ ಹೇಳಿದಳು. ಯಾರಿಗೆ? ಮಗ ಶಿವಾಜಿಗೆ ಹೇಳಿದಳು. ಅದೇ ರೀತಿ ಇನ್ನು ರು ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ. ಒಂದು, ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. ಇದು ಮೊದಲನೆಯ ಉತ್ತರ. ಎರಡನೆಯದೇನಾಗುತ್ತೆ? ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಉತ್ತರ ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಮೂರನೆಯದು, ಪಟ್ಟಾಭಿಷೇಕವು ಅತಿ ಪಟ್ಟಾಭಿಷೇಕವು ಅತಿ ಶಿವಾಜಿಯ ನಡೆಯಿತು ವೈಭವದಿಂದ. ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು ಅಂತ ಹೇಳ್ಬಹುದು ಇಲ್ಲಿ. ಅದೇ ರೀತಿ ಇನ್ನು ಮುಂದಿನ ಪ್ರಶ್ನೆಗಳು ಭಾಷಾ ಚಟುವಟಿಕೆ ಅಂತ ಇದೆ. ಅ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಒಂದು ಮಾದರಿ, ಬರು ಪ್ಲಸ್ ಅಂತೆ ಬರುವಂತೆ. ಎರಡು ಹೋಗು ಪ್ಲಸ್ ಅಂತೆ ಹೋಗುವಂತೆ. ಮೂರು ಎರಡನೆಯದು ನೋಡು ಪ್ಲಸ್ ಅಂತೆ ನೋಡುವಂತೆ. ಮೂರನೆಯದು ಮಗು ಪ್ಲಸ್ ಅಂತೆ ಮಗುವಂತೆ. ಅದೇ ರೀತಿ ಇನ್ನು ಎರಡು ಮಾದರಿ, ಹುಡುಗ ಪ್ಲಸ್ ಆಟ ಹುಡುಗಾಟ. ಒಂದು ಮೊದಲನೆಯದು ಬಂದು ಪ್ಲಸ್ ಆಗ ಬಂದಾಗ. ಎರಡು ಪ್ಲಸ್ ಕಾಡು ಪ್ಲಸ್ ಆನೆ ಕಾಡಾನೆ. ಮೂರನೆಯದು ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಅದೇ ರೀತಿ ಇನ್ನು ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ ಅಂತ ಇದೆ. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ. ಇನ್ನು ಈ ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ ಅಂತ ಇದೆ. ಪರರಿಗೆ ಉಪಕಾರಿ ಬಾಳಿಯಾರು, ಮೌನ ಬಂಗಾರ ಬಾಯಿ ಮೊಸರು. ಒಂದು, ತಾಳಿದವರು ಬಾಳಿಯಾರು. ಎರಡು, ಕೈ ಕೆಸರಾದರೆ ಬಾಯಿ ಮೊಸರು. ಮೂರು, ಮಾತು ಬೆಳ್ಳಿ ಮೌನ ಬಂಗಾರ. ನಾಲ್ಕು, ಮನೆಗೆ ಮಾರಿ ಪರರಿಗೆ ಉಪಕಾರಿ.
ಅದೇ ರೀತಿ ಇನ್ನು ಬಳಕೆ ಚಟುವಟಿಕೆ ಅಂತ ಇದೆ. ಒಂದು, ನೀನು ಜೀಜಾಬಾಯಿಯ ಯಾವ ಗುಣವನ್ನು ಇಷ್ಟಪಡುವೆ, ಏಕೆ? ಶಿವಾಜಿಗೆ ಜೀಜಾಬಾಯಿ ರಾಮಾಯಣ, ಮಹಾಭಾರತ, ಪುರಾಣ ಪುಣ್ಯಕಥೆಗಳನ್ನು ಹೇಳುತ್ತಿದ್ದರು. ನ್ಯಾಯ, ನೀತಿ, ಸ್ತ್ರೀ ಸ್ತ್ರೀಯರ ಗೌರವ, ಕಷ್ಟ ಸಹಿಷ್ಣುತೆ ಗುಣವನ್ನು, ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗದ ಮೌಲ್ಯಗಳನ್ನು ಕಲಿಸಿರುವ ಗುಣ ಇಷ್ಟ. ಶಿವಾಜಿಯನ್ನು ವೀರ ಯೋಧನನ್ನಾಗಿ ಮಾಡಲು ಬಾಲ್ಯದಲ್ಲಿಯೇ ಇದನ್ನು ಕಲಿಸಿದರು. ಅದೇ ರೀತಿ ಇನ್ನು ಎರಡನೆಯ ಪ್ರಶ್ನೆ, ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡು. ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಉಮಾಬಾಯಿ ಕುಂದಾಪುರ, ಕಮಲಾದೇವಿ ಚಟ್ಟೋಪಾಧ್ಯಾಯ. ಅದೇ ರೀತಿ ಇನ್ನು ಮುಂದೆ ಇಲ್ಲಿದೆ ಮೂರು, ನಿನ್ನ ಮತ್ತು ತಾಯಿಯ ನಡುವೆ ಬೆಳಿಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕುವಂತ ಇದೆ. ಮಗ ಅಥವಾ ಮಗಳು, ಅಮ್ಮ ನಾನು ಶಾಲೆಗೆ ಸರಿಯಾದ ಸಮಯಕ್ಕೆ ಹೋಗಬೇಕು, ನಾನು ಬೇಗ ತಯಾರಾಗುತ್ತೇನೆ. ಅಮ್ಮ, ಸರಿ ನೀನು ತಯಾರಾಗು, ನಿನ್ನ ಪುಸ್ತಕಗಳನ್ನು ಸರಿಯಾಗಿ ಹೊಂದಿಸಿ ಬ್ಯಾಗಿನಲ್ಲಿ ಹಾಕುವಂತ ಅಮ್ಮ ಹೇಳ್ತಾಳೆ. ಅದಾದ್ಮೇಲೆ ಮಗ ಅಥವಾ ಮಗಳು ಏನ್ ಹೇಳ್ತಾಳೆ, ಆಯ್ತು ಅಮ್ಮ, ಎಲ್ಲ ತಯಾರಾಗಿದೆ, ನಾನು ಪುಸ್ತಕಗಳನ್ನು ಜೋಡಿಸಿದ್ದೇನೆ, ಈಗ ನನಗೆ ತಿಂಡಿಯನ್ನು ಕೊಡು ಅಂತ ಹೇಳ್ತಾನೆ. ಅದಾದ್ಮೇಲೆ ಅಮ್ಮ ಏನ್ ಹೇಳ್ತಾಳೆ, ಆಯ್ತು ಸಮವಸ್ತ್ರ ಧರಿಸಿ ಕೈಕಾಲು ಮುಖ ತೊಳೆದುಕೊಂಡು ಬಾ, ತಿಂಡಿ ಕೊಡುವೆ ಎಂದಳು. ಅದಾದ್ಮೇಲೆ ಮತ್ತೆ ಮಗ ಅಥವಾ ಮಗಳು ಏನ್ ಹೇಳ್ತಾಳೆ, ಅಮ್ಮ ತಿಂಡಿ ಚೆನ್ನಾಗಿತ್ತು, ನಾನು ಹೊಟ್ಟೆ ತುಂಬಾ ತಿಂದೆನು ಮತ್ತು ನಾನು ಈಗ ಶಾಲೆಗೆ ಹೋಗಲು ತಯಾರಾಗಿದ್ದೇನೆ. ಅಮ್ಮ, ಶಾಲೆಯಿಂದ ಬೇಗ ಮನೆಗೆ ಬಾ, ನಾವು ಇವತ್ತು ಮಾರುಕಟ್ಟೆಗೆ ಹೋಗಿ ನಿನಗೆ ಪುಸ್ತಕ ಮತ್ತು ಆಟಿಕೆಗಳನ್ನು ತರಬೇಕು ಅಂತ ಅಮ್ಮ ಹೇಳ್ತಾಳೆ. ಇದೊಂದು ಸಂವಾದನೆ. ಅದೇ ರೀತಿ ಇನ್ನು ನಾಲ್ಕು, ಈ ಗದ್ಯದಲ್ಲಿ ಬರುವ ಶಿವಾಜಿ ಮತ್ತು ಜೀಜಾಬಾಯಿಯವರ ಸಂಭಾಷಣೆಗಳನ್ನು ತರಗತಿಯಲ್ಲಿ ಗೆಳೆಯರೊಂದಿಗೆ ಸೇರಿ ಅಭಿನಯದ ಮೂಲಕ ಪ್ರದರ್ಶಿಸಿ ಅಂತ ಇದೆ. ಜಾನಮರಿ ಏನಿದವ, ನೀನೀಗ ಸೂಚನೆಗಳನ್ನು ಅನುಸರಿಸಿ ಲೇಖನ ಚಿಹ್ನೆ ಸಹಿತ ಪದ ಪರಿಚ್ಛೇದಗಳನ್ನು ಬರೆಯುವ ಸಾಮರ್ಥ್ಯವನ್ನು ಪಡೆದಿರುವಲ್ಲವೇ ಪಡೆದಿರುವಿಯಲ್ಲವೇ ಆಯ್ತಾ? ಇದು ಜಾನಮರಿ, ಇದು ಸಾಮರ್ಥ್ಯದ ಪ್ರಶ್ನೆ. ಅದೇ ರೀತಿ ಈ ಪಾಠದ ಎಲ್ಲ ಪ್ರಶ್ನೆಗಳು ಇವತ್ತು ಮುಗಿದಿರ್ತವೆ. ನಾವು ಮುಂದಿನ ಪಾಠದಲ್ಲಿ ಅಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ಪಾಠ ನಾಲ್ಕು ಮಳೆ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ನೀವು ಇನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಶೇರ್ ಹೆಂಗ್ ಮಾಡೋದಂದ್ರೆ ಅದೊಂದು ಈ ತರ ಸಿಂಬಲ್ ಇದೆ ನೋಡಿ ಈ ವಿಡಿಯೋ ಕೆಳಗೆ, ಅದರ ಮೇಲೆ ಪ್ರೆಸ್ ಮಾಡಿದ್ರೆ ಅದು ಡೈರೆಕ್ಟ್ ವಾಟ್ಸಪ್ಗೆ ಹೋಗುತ್ತೆ. ವಾಟ್ಸಪ್ನಲ್ಲಿ ಏನ್ ಮಾಡಿ ಆ ಲಿಂಕ್ನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸೊ ಶೇರ್ ಆಗುತ್ತದು. ಸೊ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.